CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬ್ಯಾಂಕ್ನಿಂದ ಸಾಲ ಪಡೆದ ದುಡ್ಡು ಯಾರಿಗೂ ಬಿಡಲ್ಲ ಅಮರ್ ಖಂಡ್ರೆ. ಜುಲೈ 12ರಂದು ಜಿಲ್ಲೆಯಲ್ಲಿ ಬೃಹತ್ ರಾಷ್ಟ್ರೀಯ ಲೋಕ ಅದಾಲತ್, ನ್ಯಾಯಾಧೀಶ ಪ್ರಕಾಶ್ ಬನ್ಸೋಡಿ. ಬಾಕಿ ಕಬ್ಬಿನ ಬಿಲ್ ಪಾವತಿ ಒತ್ತಾಯಿಸಿ ರೈತ ಸಂಘದಿಂದ ನಗರದ ಪ್ರತಿಭಟನೆ ಹಾಗೂ ಸಕ್ಕರೆ ಮಾರಾಟ ಮಾಡಿದ ತಕ್ಷಣ ರೈತರ ಹಣ ಪಾವತಿ, ಶಿಲ್ಪಾ ಶರ್ಮಾ. ಜಿಲ್ಲಾ ಡಿಸಿಸಿ ಬ್ಯಾಂಕ್ನಿಂದ ಸಾಲ ಪಡೆದವರು ಯಾರಿರಲಿ ಅವರನ್ನು ಬಿಡುವುದಿಲ್ಲ ಎಂದು ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಸ್ಪಷ್ಟಪಡಿಸಿದ್ದಾರೆ. ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ ರೈತರು 2-3 ಸಾವಿರ ಜನರು ಮಾತ್ರ ಇದ್ದಾರೆ. ಆದರೆ ಸ್ವಸಹಾಯ ಗುಂಪಿನ ಮಹಿಳೆಯರು, ಕೂಲಿ ಕಾರ್ಮಿಕರು ಸುಮಾರು 5 ಲಕ್ಷ ಖಾತೆ ಹೊಂದಿರುತ್ತಾರೆ ಎಂದು ತಿಳಿಸಿದರು. ಬ್ಯಾಂಕ್ನಿಂದ ಸಾಲ ಪಡೆದವರಿಂದ ಮರು ಸಾಲ ವಸೂಲಿ ಮಾಡುವುದರಲ್ಲಿ ತಪ್ಪೇನಿದೆ ಹೇಳಲೆಂದು ಸವಾಲು ಮಾಡಿದ್ದಾರೆ. ಬ್ಯಾಂಕ್ನ ದುಡ್ಡು ಪಡೆದು ಸಹಾಯ ಮಾಡಿದೆ ಎಂದು ಹೇಳುವರು. ತಾವು ಶ್ರಮಪಟ್ಟು ಸಂಪಾದನೆ ಮಾಡಿದ ಹಣದಿಂದ ಸಹಾಯ ಮಾಡಿ ಎಂದು ತಿರುಗೇಟು ನೀಡಿದ್ದಾರೆ. ಬ್ಯಾಂಕ್ನಿಂದ ಸಾಲ ಪಡೆದವರು ನನ್ನ ಪರಿವಾರದವರು ಇದ್ದರೂ ಸಹ ಬಿಡುವುದಿಲ್ಲ. ಯಾರ ದುಡ್ಡು ಯಲ್ಲಮ್ಮನ ಜಾತ್ರೆ ಮಾಡಿದರೆ ಎಂದು ಪ್ರಶ್ನಿಸಿದ್ದಾರೆ. ಈಗಾಗಲೇ ಸಾಲ ಪಡೆದ ಹಣದಲ್ಲಿ ಪ್ರತಿಶತ 50ರಷ್ಟು NPA ಇದೆ. ಇದರ ನೇರ ಪರಿಣಾಮ SHGಗಳ ಮೇಲೆ ಆಗಲಿದೆ ಎಂದರು.
ನಿಮ್ಮದು ಇದೇನು ಸಿಕ್ಕದಿದ್ದು ಫಸ್ಟ್ ಟೈಮ್ ಬಂದೀನಿ, ನನಗಿನ್ನ ಅಲ್ಲಿ ಹೋಗೋದಿಲ್ಲ, ಭಾಳ ಕಷ್ಟ ಬರ್ತದೆ. ಅದಕ್ಕೆ ಇದು ಎಷ್ಟು ಜನ ನೋಡ್ತಾರೆ ಅಷ್ಟೇ ನೋಡಲಿ, ಜಾಸ್ತಿ ನನಗೆ ಭಾಳ ಹೈಲೈಟು ಮಾಡೋದಿಲ್ಲ. ನನಗೆ ಭಸ್ಮಾಸುರ ಅಂತ ಕರೀತಾರೆ, ಇದೇ ಇಂಥದ್ರಾಗೆ ನೋಡಿದನ ಯೂಟ್ಯೂಬ್ದಾಗ. ಈಗ ನಾನು ಏನು ಕೇಳ್ತೀನಿ, ಇದೇ ಮಾಧ್ಯಮದ ಮುಖಾಂತರ ಸಂಘದ ದುಡ್ಡು ವಸೂಲು ಮಾಡ್ಬೇಕಾದ್ರೆ ಯಾರು ಭಸ್ಮಾಸುರ ಆಯ್ತಾರ ಹೇಳಿ ಸರ್. ಸಂಘದ ದುಡ್ಡು ಯಾರ್ದು? ನಮ್ಮ ಅಪ್ಪಂದ ಏನ್ ನಮ್ಮ ಮುತ್ತಂದು? ನಮ್ಮ ಅಪ್ಪಂದ ನಮ್ಮ ಮುತ್ತಂದ್ರ ಇಲ್ಲ, ನಮ್ಮ ಖಾನ್ದಾನ ದುಡ್ಡಿಲ್ಲ, ಜನರದು ದುಡ್ಡು. ಈಗ ನನಗ ಇವತ್ತೇ ಇಬ್ಬರು ಬಂದಿರು, ಹೊಸ ಲೋನ್ ಕೊಡ್ರಿ ಅಂತ ಕೇಳ್ತಾರೆ. ದಯವಿಟ್ಟು ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದ್ರೆ ರಿಕವರಿನೇ ಇಲ್ಲ. ಒಂದು 100 ರೂಪಾಯಿದಾಗ 50 ರೂಪಾಯಿ ನಂದು NP ಅದ. ಈಗ ಆ ರಿಕವರಿ ಮಾಡ್ಲಕ್ ಹೋದ್ರೆ ಇವ್ರು ನನಗೆ ಭಸ್ಮಾಸುರ ಅಂತಾರೆ. ದುಡ್ಡು ಬ್ಯಾಂಕಿಂದು, ಸಂಘದ ದುಡ್ಡು ತಗೋತಾರ. ತಗೊಂಡು ನಾ ಒಳ್ಳೇದು ಮಾಡಿದಂತ ರೈತರಿಗೆ ಹೇಳ್ತಾರ. ದುಡ್ಡು ಯಾರ್ದು? ನೀ ಒಳ್ಳೇದು ಮಾಡೋದಿತ್ತ ನಿನ್ ಕಷ್ಟದಿಂದ ಮಾಡೋ ಬಾಡ್ಯ, ಯಾರು ಮಾಡಲ್ತಾರ? ನಿನ್ನ ಶ್ರಮ ಪಟ್ಟಿನ ದುಡ್ಡಿಂದ ತಗೊಂಡೋಗಿ ನೀ ರೈತರಿಗೆ ಹೆಲ್ಪ್ ಮಾಡೋ. ಬ್ಯಾಂಕಿನ ದುಡ್ಡು ತಗೊಂಡು ನೀ ಹೆಲ್ಪ್ ಮಾಡೋರು ಯಾರು? ಈ ಬ್ಯಾಂಕ್ನಾಗ 5 ಲಕ್ಷ ಅಕೌಂಟ್ ಅವರಿ ನಮ್ಮ ಬ್ಯಾಂಕ್ದಾಗ. ಬ್ಯಾಂಕಿಗೆ ಏನಾರ ಆದ್ರ ಇವ್ರೇನಂತಾರ ಹೇಳೋದು, ನಾವು ಬ್ಯಾಂಕಿನ ದುಡ್ಡು ತಗೊಂಡು ರೈತರಿಗೆ ಹೆಲ್ಪ್ ಮಾಡಿದೆವು. ರೈತರು ಎಷ್ಟು ಕಬ್ಬು ಬೆಳೆದವರು? 2,000 3,000. ಬ್ಯಾಂಕಿನಾಗ ಸ್ವಸಹಾಯ ಹೆಣ್ಮಕ್ಳು ಮತ್ತು ಕೂಲಿ ಕಾರ್ಮಿಕರು ಇವ್ರದೆಲ್ಲ 5 ಲಕ್ಷ ಅಕೌಂಟ್ ಅವರೆಲ್ಲ ಹೋಗ್ಬೇಕು. ನನ್ನ ವೈಯಕ್ತಿಕ ಹೇಳಿದ್ದಾರೆ, ನನ್ನ ಕಂಪೌಂಡ್ ವಾಲ್ ಕಟ್ಟಿ ತೋರಿಸಿದ್ದಾರೆ, ಫೋಟೋ ತೋರಿಸಿದ್ದಾರೆ, ಎಲ್ಲ ತೋರಿಸಿದ್ದಾರೆ. ನನ್ನ ಮೇಲೆ ಕೇಸ್ ಹಾಕಿದೆ ಅಂತ ಹೇಳಿದ್ದಾರೆ. ವೈಯಕ್ತಿಕ ಬೇರೆ, ಅದು ನನ್ನ ಫೈಟ್ ಮಾಡ್ಕೋತ ನಾನು ಯಾಕೆ ಅವ್ರಿಗೆ ಹೇಳಿ? ನಂದು ಒಂದೇ ಉದ್ದೇಶ, ಗುರಿ ಏನದ, ನನ್ನ ಬ್ಯಾಂಕಿನ ದುಡ್ಡು ನಾನು ನನ್ನ ಖಾನ್ದಾನ್ದವರಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾನ? ನನ್ನ ಫ್ಯಾಮಿಲಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾನ? ನಿಮ್ಗೆ ಕಷ್ಟ ಆಗಲ್ಲ ಅಂತ ನಾನು ಬಾಜಿ ಸರ್ಸಿ ಬೇರೆ ಯಾರಿಗೆ ಕೂಡ್ಸ್ರಿ, ನಡ್ಸ್ಕೊರ್ ಬ್ಯಾಂಕ್.
ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದಂತೆ ಜುಲೈ 12ರಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಬೃಹತ್ ಲೋಕ ಅದಾಲತವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಬನ್ಸೋಡ್ ಅವರು ತಿಳಿಸಿದರು.
ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ದಿನಾಂಕ 12/7/2025ರಂದು ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಲೋಕ ಅದಾಲತನ್ನು ಎಲ್ಲ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸದರಿ ಒಂದು ಪ್ರಸ್ತುತ ಲೋಕ ಅದಾಲತ್ನಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ಆಸ್ತಿ ಪಾಲು ವಿಭಾಗ ಪ್ರಕರಣಗಳನ್ನು, ಜೀವನಾಂಶ ಪ್ರಕರಣಗಳನ್ನು, ಚೆಕ್ ಬೌನ್ಸ್ ಪ್ರಕರಣಗಳನ್ನು, ವಿದ್ಯುತ್ ಪ್ರಕರಣಗಳನ್ನು, ಕಂದಾಯ ಅಪರಾಧಿಕ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳುವಂಥ ಪ್ರಕರಣಗಳನ್ನು, ಕಾರ್ಮಿಕರಿಗೆ ಸಂಬಂಧಪಟ್ಟ ಪ್ರಕರಣಗಳನ್ನು, ಬ್ಯಾಂಕ್ ವ್ಯಾಜ್ಯಗಳನ್ನು ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲು ಅವಕಾಶ ಇರುವುದರಿಂದ ತಾವುಗಳು ಈ ಬಗ್ಗೆ ಸಾರ್ವಜನಿಕರಿಗೆ ಹೆಚ್ಚು ಹೆಚ್ಚು ತಮ್ಮ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಪ್ರಚಾರಪಡಿಸಬೇಕೆಂದು ತಮ್ಮನ್ನು ಕೋರುತ್ತೇನೆ. ಹಿಂದೆ ದಿನಾಂಕ 8/3/2025ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೆವು. ಸದರಿ ಲೋಕ ಅದಾಲತ್ನಲ್ಲಿ ಜಿಲ್ಲೆಯಾದ್ಯಂತ ಒಟ್ಟು 52,812 ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸಿದ್ದೇವೆ. ಸದರಿ 52,812 ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳು 10,044 ಪ್ರಕರಣಗಳು ಮತ್ತು 42,768 ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸಿದ್ದೇವೆ. ಈ ಬಾರಿ ಮುಂಬರುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ಯರ್ಥಪಡಿಸಲು ಯೋಜನೆಯನ್ನು ರೂಪಿಸಲಾಗಿದೆ. ಇದಕ್ಕೆಲ್ಲ ತಾವು ಹೆಚ್ಚು ಹೆಚ್ಚು ಪ್ರಚಾರವನ್ನು ಸಾರ್ವಜನಿಕರಿಗೆ ನೀಡುತ್ತೀರೆಂದು ಆಶಿಸುತ್ತೇನೆ ಮತ್ತು ಕಳೆದ ಲೋಕ ಅದಾಲತ್ಗಿಂತ ಈ ಬಾರಿಯ ಲೋಕ ಅದಾಲತ್ನಲ್ಲಿ ಹೆಚ್ಚು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಗುರಿಯನ್ನು ಹೊಂದಿದ್ದೇವೆ. ಈ ಕುರಿತು ತಾವು ಸಾರ್ವಜನಿಕರ ಪ್ರಚಾರ ಪಡಿಸಬೇಕೆಂದು ಕೋರುತ್ತೇನೆ. ನಾವು ಈ ಮುಂಬರುವ ರಾಷ್ಟ್ರೀಯ ಲೋಕಾಯುಕ್ತನಲ್ಲಿ ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ಎಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಗಳೊಂದಿಗೆ ಕ್ರಿಮಿನಲ್ ಪ್ರಕರಣ ಸಂಬಂಧಪಟ್ಟಂಥ ಪೂರ್ವ ಸಭೆಯನ್ನು ಮಾಡಿದ್ದೇವೆ. ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣ ಕುರಿತು LAC execution case, LAC case ಕುರಿತು SLO Bidar ಇವರ ಜೊತೆ ಮೀಟಿಂಗ್ ಮಾಡಿದ್ದೇವೆ. ಅದೇ ರೀತಿ ಮೋಟಾರ್ ವಾಹನ ಕಾಯ್ದೆ ಪ್ರಕರಣಗಳ ಕುರಿತು ಎಲ್ಲ ಪ್ಯಾನೆಲ್ ವಕೀಲರು, ಇನ್ಶೂರೆನ್ಸ್ ಮ್ಯಾನೇಜರ್ಸು ಇವರ ಜೊತೆ ನಾವು ಮೀಟಿಂಗ್ ಮಾಡಿದ್ದೇವೆ. ಒಟ್ಟಿನಲ್ಲಿ ನಾವು ಈ ಒಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಪೂರ್ವ ತಯಾರಿಯನ್ನು ಮಾಡಿದ್ದೇವೆ. ಈ ರಾಜಿ ಮಾಡಿಕೊಳ್ಳೋದ್ರಿಂದ ಕಕ್ಷಿದಾರರಿಗೆ ಸಿವಿಲ್ ವ್ಯಾಜ್ಯದಲ್ಲಿ ನ್ಯಾಯಾಲಯ ಶುಲ್ಕ ವಾಪಸ್ ಸಿಗುತ್ತದೆ. ಈ ಒಂದು ಲೋಕಾಯುಕ್ತನಲ್ಲಿ ರಾಜಿ ಮಾಡಿಕೊಂಡಂಥ ಎಲ್ಲ ಕಕ್ಷಿದಾರರಿಗೆ ಮೇಲ್ಮನವಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಬ್ಬರು ಪಕ್ಷಗಾರರು ತಮ್ಮ ದ್ವೇಷವನ್ನು ಮರೆತು ಸುಮಧುರ ಬಾಂಧವ್ಯವನ್ನು ಹೊಂದಲಿಕ್ಕೆ ಒಂದು ಅವಕಾಶ ಇದೆ ಮತ್ತು ಇದಕ್ಕೆ ಯಾವುದೇ ಖರ್ಚು ವೆಚ್ಚ ಇಲ್ಲ. ಶೀಘ್ರವಾಗಿ ಪ್ರಕರಣ ವಿಲೇವಾರಿ ಆಗುತ್ತವೆ. ಎಲ್ಲ ಸಾರ್ವಜನಿಕರಿಗೆ ನ್ಯಾಯ ಸಿಗುತ್ತದೆ. ಈ ಕುರಿತು, ಈ ಒಂದು ರಾಷ್ಟ್ರೀಯ ಲೋಕಾಯುಕ್ತ ಲಾಭ ಕುರಿತು ತಾವು ಎಲ್ಲ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕೆಂದು ಈ ಮೂಲಕ ತಮ್ಮನ್ನು ಕೋರುತ್ತೇನೆ.
ಬೀದರ್ ಜಿಲ್ಲೆಯಲ್ಲಿನ ಸಕ್ಕರೆ ಕಾರ್ಖಾನೆಗಳಿಂದ ರೈತರಿಗೆ ಪಾವತಿಯಾಗಬೇಕಾದ 40 ಕೋಟಿ ರೂಪಾಯಿ ಕಬ್ಬಿನ ಬಾಕಿ ಹಣವನ್ನು ಶೀಘ್ರವಾಗಿ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ರೈತರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಹೊರಟ ಪ್ರತಿಭಟನೆ ಮೆರವಣಿಗೆಯು ಜಿಲ್ಲಾಧಿಕಾರಿ ಕಚೇರಿ ತೆರಳಿ ತೀವ್ರ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಸೇರಿದ ರೈತರು ಸರ್ಕಾರ ಹಾಗೂ ಜಿಲ್ಲಾಡಳಿತ, ಜಿಲ್ಲೆಯ ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ರೈತರು ಗುಲಾಮರಲ್ಲ, ದೇಶದ ಮಾಲೀಕರು. ರೈತರು ಗುಲಾಮರಲ್ಲ, ದೇಶದ ಮಾಲೀಕರು. ರೈತ ವಿರೋಧಿ ಸರ್ಕಾರಕ್ಕೆ.
ನೋಡಿ, ಕಳಕಳಿಯ ಮನವಿ ನೋಡ್ರಿ, ನಿಮಗ್ ತಕ್ಲೀಫ್ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ತಕ್ಲೀಫ್ ಅಂತೂ ಮಿತಿ ಮೀರ್ ಹೋಗ್ಯಾದ, ಇಲ್ಲ ಅಂತಿಲ್ಲ. ಆದರೂ ಕೂಡ ಸಬೂರಿ ಕಾ ಫಲ್ ಮೀಠಾ ಹೋತಾ ಹೈ. ಅದರ ಸಲುವಾಗಿ ಈಗ ಇಲ್ಲಿ ನಾವು ಬಂದಿದ್ದೇವೆ ಅಂದ್ರೆ ಭಿಕ್ಷಾ ಕೇಳಾಕ್ ಬಂದೇ ಇಲ್ಲ, ನಮ್ಮ ಹಕ್ಕು ಕೇಳಾಕ್ ಬಂದಿದ್ದೆವು. ಒಂದು ಡಿಸಿಪ್ಲಿನ್ ಕೇಳೋಣ ದಯವಿಟ್ಟು ನಿಮ್ಮ.
ಕಳೆದ ತಿಂಗಳು ಸಕ್ಕರೆ ಕಾರ್ಖಾನೆ ಸೀಜ್ ಮಾಡಿದ್ದೇವೆ. ಸೀಜ್ ಮಾಡಿದ ಸಕ್ಕರೆ ಮಾರಾಟಕ್ಕೆ 2 ಬಾರಿ ಟೆಂಡರ್ ಕರೆದಿದ್ದೆ. ಮಾರುಕಟ್ಟೆ ದರಕ್ಕಿಂತ 5-10 ಪೈಸೆ ಕಡಿಮೆ ಇದ್ದಿರುವುದರಿಂದ ಮಾರಾಟ ಮಾಡಲಿ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹೇಳಿದರು.
ನಮ್ಮ ಆಫೀಸ್ ಮುಂದೆ ರೈತರು ಬಂದಿದ್ದಾರೆ. ಅವ್ರದ್ದು ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಪೇಮೆಂಟ್ ಬಾಕಿ ಇದೆ. ನಮ್ಮ ಹತ್ತಿರ ಏನು ಮಾಹಿತಿ ಇದೆ ಅದರ ಪ್ರಕಾರ 5ರಿಂದ 2 ಶುಗರ್ ಫ್ಯಾಕ್ಟ್ರಿ 100% ಪೇಮೆಂಟ್ ಮಾಡಿದ್ದಾರೆ. ಶುಗರ್ ರಿಕವರಿ ರೇಟ್ ಪ್ರಕಾರ ಏನು FRP discussion ಇದು ನಿಗದಿಪಡಿಸಲಾಗಿತ್ತು ರಾಜ್ಯ ಸರ್ಕಾರ ವತಿಯಿಂದ, ಅದರ ಪ್ರಕಾರ 100% ಪೇಮೆಂಟ್ ಆಗಿದೆ. ಇನ್ನು 3 ಫ್ಯಾಕ್ಟ್ರೀಸ್ದು ಬಾಕಿ ಇದೆ. ನಾರಂಜ ಶುಗರ್ ಫ್ಯಾಕ್ಟ್ರಿದು 27 ಕೋಟಿಗಿಂತ ಸ್ವಲ್ಪ ಕಮ್ಮಿ, 21 ಕೋಟಿಗಿಂತ ಸ್ವಲ್ಪ ಕಮ್ಮಿ ಇದೆ. ಮತ್ತು ಬಾಲ್ಕೇಶ್ವರದು 17 ಕೋಟಿ ಚಿಲ್ಲರೆ ಇದೆ. ಮತ್ತು ಬೀದರ್ ಕಿಸಾನ್ ಸಕ್ಕರೆದು 3 ಕೋಟಿ 45 ಲಕ್ಷ ಬಾಕಿ ಇದೆ. ಸೊ ಈಗಾಗಲೇ ನಾವು ಅವರು ಪೇಮೆಂಟ್ ಮಾಡಿಲ್ಲ, ನಮಗೆ ರೈತರು ತುಂಬ ಮನವಿ ಮತ್ತೆ ಕೊಟ್ಟಿದ್ದರು. ಸೊ ನಾವು ನಮ್ಮ ಜಿಲ್ಲಾಡಳಿತ ವತಿಯಿಂದ ಕಾರ್ಖಾನೆಯನ್ನು ಸೀಸ್ ನಾವು ಮಾಡಿದ್ದು ಹೋದ ತಿಂಗಳು. ಈಗ ಸೀಸ್ ಮಾಡಿದ ನಂತರ ನಮ್ಮ ಹತ್ತಿರ ಏನು ಶುಗರ್ ಸ್ಟಾಕ್ ನಮಗೆ ಸಿಕ್ಕಿದೆ ಅಲ್ಲಿ ನಾರಂಜ ಶುಗರ್ ಫ್ಯಾಕ್ಟ್ರಿನಲ್ಲಿ ನಾವು ಟೆಂಡರ್ ಕೂಡ ಕರೆದಿದ್ದೀವಿ. 2 ಸರಿ ನಾವು ಟೆಂಡರ್ ಕರೆದಿದ್ದೀವಿ. ಶುಗರ್ ಅದು ಮಾರ್ಕೆಟ್ ರೇಟ್ ಈಗ ನೀವೆಲ್ರಿಗೂ ಗೊತ್ತಿರ್ದಂಗೆ 37 rupees .80 ಪೈಸಾ ಇದೆ. ಆದರೆ ನಮಗೆ ಆನ್ಲೈನ್ ಟೆಂಡರ್ನಲ್ಲಿ ಇದು ಮಾಡುವಾಗ ನಮಗೆ ರೇಟ್ ಸಿಕ್ಕಿರುವುದು 36 rupees 80 ಪೈಸಾ ಚಿಲ್ಲರೆ. ಸೊ ನಾವು 1 ರುಪೀದು ಈ ಥರದ್ದು ವ್ಯತ್ಯಾಸ ತಗೊಳ್ತಾ ಹೋದರೆ ಟೋಟಲ್ 65 ಕ್ವಿಂಟಲ್ ಅದರ ಲೆಕ್ಕ ಮಾಡಿದರೆ 65 ಲಕ್ಷ ಲಾಸ್ ಆ ರೀತಿಯಲ್ಲಿ ನಮಗೆ ಸಿಗುತ್ತೆ. ಸೊ ದಯವಿಟ್ಟು ಅದು ಅಂದರೆ ಆ ಥರದ್ದು ನಾವು ಮುಂದುವರಕ್ಕೆ ಆಗಲ್ಲ. ಈಗ ಮತ್ತೆ ಕೆಲವೊಂದು ಕಂಪನಿಗಳು ನಮಗೆ ಆಫ್ಲೈನ್ ಕೂಡ ಇದು ಮಾಡ್ತಿದ್ದಾರೆ. That is allowed as per the rule also. ಇವತ್ತು ಕೂಡ ಆಫ್ಟರ್ ಲಂಚ್ ಹೇಳಿದ್ದಾರೆ ಇನ್ನೊಂದು ಕಂಪನಿ ಬರ್ತಾರೆ ಅಂತ. ಎಷ್ಟು ರೇಟ್ ನಮಗೆ ಬರುತ್ತೆ ಅದು ನಾವು ನೋಡೋಣ. ನಮಗೆ ಮಾರ್ಕೆಟ್ ರೇಟ್ಗಿಂತ 5 ಅಥವಾ 10 ಪೈಸೆ ಹೆಚ್ಚು ಕಡಿಮೆ ಇದ್ದರೆ ನಾವು ಎಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾವು ಕೇನ್ ಕಮಿಷನರ್ ಸರ್ಗೆ ಬರಿತೀವಿ, ಅಲ್ಲಿಂದ ಪರ್ಮಿಷನ್ ತಗೊಂಡು ನಾವು ಅದರ ಪ್ರಕಾರ ಮತ್ತೆ ಟೆಂಡರ್ ಇದು ಅಮೌಂಟ್ ತಗೊಂಡು ರೈತರ ಖಾತೆಯಲ್ಲಿ ಹಣ ಪಾವತಿ ಮಾಡ್ತೀವಿ.
ರಿಲೀಸ್ ಮಾಡ್ಬೇಕಂತ ಮೇಡಮ್
ರಿಲೀಸ್ ಆರ್ಡರ್ ನಮಗೆ ಸಿಕ್ಕಿದೆ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ. ರಿಲೀಸ್ ಆರ್ಡರ್ ಈಗ ಈ ತಿಂಗಳ ಸಲುವಾಗಿ ನರಂಜ ಶುಗರ್ ಫ್ಯಾಕ್ಟ್ರಿಗೆ 97,000 ಕ್ವಿಂಟಲ್ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ ರಿಲೀಸ್ ಆರ್ಡರ್ ಬಂದಿದೆ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಷ್ಟು ರೈತರು ಕಬ್ಬಿನ ಹಣ ಬಾಕಿ ಇದೆ ಮತ್ತೆ ಎಷ್ಟು ಕೋಟಿ ಇದೆ? ಈಗ ಸಕ್ಕರೆ ಎಷ್ಟು ಕ್ವಿಂಟಲ್ ಸಕ್ಕರೆ ಜಪ್ತಿ ಮಾಡಿದ್ದಾರೆ ಮೇಡಮ್?
ಅಲ್ಲ, ಈಗಾಗಲೇ ಡಿಲೇ ಆಗಿದೆ ಮೇಡಮ್, ಪೇಮೆಂಟ್ ಭಾಳ ಡಿಲೇ ಆಗಿದೆ ಕಬ್ಬು.
37 + 4 40 ಕೋಟಿ ಇನ್ನು ಟೋಟಲ್ ಬೀದರ್ ಜಿಲ್ಲೆಯಲ್ಲಿ ಬಾಕಿ ಇದೆ ನಮ್ಮ ಹತ್ತಿರ.
42 ಕೋಟಿ ಇದೆ. 90% ಪೇಮೆಂಟ್ ಆಗಿದೆ.
90% ಪೇಮೆಂಟ್ ಆಗಿದೆ. ಆ್ಯಕ್ಚುಲಿ ಹೋದ ವರ್ಷ ನಾವು ಇಲ್ಲಿ ಬಂದಾಗ ಮತ್ತೆ ಇದು ಸಿಚುವೇಶನ್ ತುಂಬ ಇದಕ್ಕಿಂತ ಮತ್ತೆ ಖರಾಬಿತ್ತು. ಈ ವರ್ಷ ನಾವು ತುಂಬ ಸ್ವಲ್ಪ ಅದು ಅಟ್ಲೀಸ್ಟ್ ಫಾಸ್ಟಾಗಿ ಪೇಮೆಂಟ್ ಆಗಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. 90% ಈಗಾಗಲೇ ಪೇಮೆಂಟ್ ಇದುವರೆಗೂ ಆಗೋಗಿದೆ ಲಾಸ್ಟ್ ತಿಂಗಳವರೆಗೆ. ಈಗ ಕೂಡ ಮತ್ತೆ ನೆಕ್ಸ್ಟ್ ಪೇಮೆಂಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇದು 500 ರುಪಿ, ಇದು 50 ರುಪೀಸು ಮಹಾತ್ಮ ಗಾಂಧಿದು ಡ್ಯೂ ಇದೆ ಅಂತ ರೈತರು ಏನು ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಕೋಟಿ ಆಗ್ಬೋದು ಅದು?
ಅದು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಕೂಡ ದಯವಿಟ್ಟು ನೀವೆಲ್ಲರೂ ಇದು ಗಮನ ಹರಿಸಿ. ಅಂದರೆ 2600, 2600 ನಮಗೆ ರಾಜ್ಯ ಸರ್ಕಾರ ವತಿಯಿಂದ ಪ್ರತ್ಯೇಕ ಶುಗರ್ ಫ್ಯಾಕ್ಟ್ರಿಗೆ ಒಂದು ಶುಗರ್ ರಿಕವರಿ ರೇಟ್ ಇರ್ತದೆ. ಆ ರಿಕವರಿ ರೇಟ್ ಪ್ರಕಾರ ನಾವು FRP rate ಪ್ರಕಾರ ಪೇಮೆಂಟ್ ಮಾಡೋಕ್ಕೆ ಅವರಿಗೂ ಕಡ್ಡಾಯವಾಗಿ ಹೇಳ್ತೀವಿ. ಅದಕ್ಕಿಂತ ಹೆಚ್ಚು ಕಡಿಮೆ ಇದ್ದರೆ ಮೀಟಿಂಗ್ ಕರೆದು ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿಗಳಿಗೂ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ರಿಕ್ವೆಸ್ಟ್ ಅವರು ಏನು ಹೇಳಿದರು, MD ಬಂದಾಗ ನಾವು ಎಲ್ಲ ಬೋರ್ಡ್ನಲ್ಲಿ ಡಿಸ್ಕಷನ್ ಮಾಡಿ ಮತ್ತೆ ಎಷ್ಟು ಸಾಧ್ಯ ಆಗುತ್ತೆ ಅಂತ ಮಾಡ್ತಾರೆ. ಸೊ ಎಷ್ಟು ಕಡ್ಡಾಯವಾಗಿದೆ ಅದಕ್ಕೆ ನಾವು ಫೋರ್ಸ್ಫುಲಿ ಆಗಿ ಹೇಳೋಕ್ಕೆ ಸಾಧ್ಯ ಇದೆ. ನಾವು ಅಷ್ಟೇ ಅಟ್ಲೀಸ್ಟ್ ನಾವು ಪೇಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಇಲ್ಲ ಮೇಡಮ್,
ಮೇಡಮ್, ಸಾಕಷ್ಟು ಸಾರಿ ಗಡುವು ಕೂಡ ಕೊಟ್ರಿ, ಎಲ್ಲ ಕೊಟ್ರಿ, ಆದ್ರೂ ಕೂಡ ಸಕ್ಕರೆ ಕಾರ್ಖಾನೆಗಳು ಸಮಯಕ್ಕೆ ಸರಿಯಾಗಿ ಯಾಕೆ ರೈತರಿಗೆ ಪೇಮೆಂಟ್ ಮಾಡ್ತಿಲ್ಲ?
ಅದು ಕೆಲವೊಂದು ಹಿಸ್ಟಾರಿಕಲ್ ಫ್ಯಾಕ್ಟರ್ಸ್ನೂ ಇದ್ದಾವೆ. ನಾವು ಅದ್ರ ಬಗ್ಗೆ ಹೇಳೋಕ್ಕೆ ಆ್ಯಕ್ಚುಲಿ ಯಾರು ಹೊಣೆಗಾರಿಕೆ ಇದ್ದಾರೆ
ಕಟ್ಟುನಿಟ್ಟಿನ ಕ್ರಮಕ್ಕೆ ಏನಾದ್ರು ಮುಂದಾಗ್ತೀರಾ ಮ್ಯಾಮ್?
ಅದು ದಯವಿಟ್ಟು ಖಂಡಿತ ನಮ್ಮ ಹತ್ತಿರ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಳೋಕ್ಕೆ ಆಗುತ್ತೆ, ನಾವು ಖಂಡಿತ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಈಗ ರೈತರಿಗೆ ಎಷ್ಟು ದಿವಸದಲ್ಲಿ ಹಣ ಸಿಗ್ಬೋದು? ಇದು ಭಾಳ ಮಹತ್ವದ. ಯಾಕಂತಂದರೆ ಅವ್ರು ಏನು ಪ್ರಶ್ನೆ ಕೇಳಿದರು, ನಮ್ಮ ಬೀಜ, ರಸಗೊಬ್ಬರ, ಅದು ಸಾಲೆ ಅದು ಅಂತಂತ ಏನು ಕೇಳ್ತಾ ಇದ್ದಾರಲ್ವ, ಈ ಮಧ್ಯದಲ್ಲಿ ರೈತರಿಗೆ ಎಷ್ಟು ದಿವಸ?